ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಮುತ್ತಿನಂಥ ಮಾತು ಚಾನಲಿಗೆ ನಿಮಗೆಲ್ಲ ಸ್ವಾಗತ. ನಾವು ನಿಮ್ಮ ಪ್ರೀತಿಯ ಮತ್ತು ಸುಬ್ರಹ್ಮಣ್ಯ.
ಸುನೀತಾ ವೀಕ್ಷಕರೇ, ಇವತ್ತು ಒಂದು ಖುಷಿ ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಅಂತ ನಾವು ಬಂದಿದ್ದೇವೆ. ಹೌದು, ಇಷ್ಟು ದಿನ ಮುತ್ತಿನಂಥ ಮಾತು ಚಾನಲ್ನ ಹಂತ ಹಂತವಾಗಿ ಮುಂದೆ ತರಲಿಕ್ಕೆ ಕಾರಣರಾದ ನನ್ನ ಪ್ರೀತಿಯ ಆತ್ಮೀಯ ವೀಕ್ಷಕರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾವು ಸಲ್ಲಿಸ್ತೇವೆ.
ಧನ್ಯವಾದಗಳು.
ಕಾರಣ ಇಷ್ಟೇ, ಪ್ರತಿಯೊಂದು ಹೆಜ್ಜೆಯಲ್ಲೂ ನನಗೆ ಹಿಂದೆ ನಿಂತು ಬೆನ್ನು ತಟ್ಟಿ ಸರಿ ತಪ್ಪುಗಳನ್ನು ನೀವು ನನಗೆ ತೋರಿಸಿಕೊಟ್ಟು ನಮ್ಮ ಚಾನೆಲ್ ಮುಂದುವರಿಯೋದಕ್ಕೆ ಸಹಾಯ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ.
ಪ್ರತಿಯೊಬ್ಬರಿಗೂ ಧನ್ಯವಾದಗಳು.
ಹೌದು ವೀಕ್ಷಕರೇ, ಇವತ್ತಿನ ಒಂದು ಖುಷಿ ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೊಳಕ್ ಬಂದಿರೋದಕ್ಕೆ ಕಾರಣ ಇದೆ. ಹಾಗಾಗಿ ಈ ವಿಚಾರ ಏನಂತ ನಾನು ನಿಮಗೆ ಹೇಳ್ತೀನಿ, ಬನ್ನಿ ಹೋಗಿ ನೋಡಿ ಬರೋಣ. ವೀಕ್ಷಕರಿಗೆಲ್ಲ ಮುತ್ತಿನಂತ ಮಾತು ಚಾನಲ್ನಿಂದ ನಿಮ್ಮ ಸುನೀತಾ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತೊಂದು ಖುಷಿ ವಿಚಾರನ ನಿಮ್ಮ ಜೊತೆಲಿ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಓಪನ್ ಮಾಡೋದ?
ಮಾಡ್ಬೇಕಾ? ಓಕೆ.
ಹೌದು ವೀಕ್ಷಕರೇ, ನಿಮ್ಮ ಮುಂದೆ ಕಾಣ್ತಾ ಇರೋದು ಗೂಗಲಿಂದ ಬಂದಿರತಕ್ಕಂಥ ಗೂಗಲ್ ಆಡ್ಸೆನ್ಸ್. ಇದು ಮುತ್ತಿನಂಥ ಮಾತು ಚಾನಲ್ನ ಮತ್ತೊಂದು ಹೆಜ್ಜೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಗೂಗಲ್ ಆಡ್ಸೆನ್ಸ್ನ ಒಂದು ಪಿನ್ನು ನಮ್ಮ ಚಾನಲ್ಗೆ ಬಂದು ತಲುಪಿದೆ. ನಮಗೆ ತುಂಬ ಖುಷಿ ಕೊಟ್ಟಿದೆ. ಈ ವಿಚಾರವನ್ನೇ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೇವೆ ಇವತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ನಮ್ಮ ಸಂತೋಷದ ವಿಷಯವಾಗಿತ್ತು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ಬಂದದ್ದು. ಗೊತ್ತಾಗಿದೆ ವಿಷಯ.
ಹೌದು ವೀಕ್ಷಕರೇ, ನಿಮ್ಮ ಮುಂದೆ ಹಂಚ್ಕೊಳ್ಬೇಕಾಗಿದ್ದಿದ್ದು ಇದೇ ವಿಚಾರನ. ಇಲ್ಲಿ ತನಕ ಮುತ್ತಿನಂಥ ಮಾತು ಚಾನಲ್ನ ಬೆನ್ನು ತಟ್ಟಿ ಹಂತ ಹಂತವಾಗಿ ಬೆಳೆಸ್ತಾ ಇದ್ದೀರಾ. ಮುಂದೆಯೂ ಸಹ ನಿಮ್ಮ ಸಹಕಾರ ನಮ್ಮ ಜೊತೆನಲ್ಲಿ ಹೀಗೆ ಇರುತ್ತೆ ಅಂತ ನಾವು ಭಾವಿಸ್ತೇವೆ.
ಧನ್ಯವಾದಗಳು ವೀಕ್ಷಕರೇ.
ಧನ್ಯವಾದಗಳು ವೀಕ್ಷಕರೇ.